ಸುಮಾರು 12 ದಿನದ ಹಿಂದೆ ಪೆಹಲ್ಗಾಂವ್ನ ಬೈಸ್ರನ್ ಅನ್ನುವ ವ್ಯಾಲಿಯಲ್ಲಿ ನಡೆದಂತ ಭೀಕರ ನರಮೇಧದ ಬಗ್ಗೆ ನಿಮಗೆಲ್ಲ ಮಾಹಿತಿ ಇದೆ. ಆ ನರಮೇಧ ಹೇಗಾಯ್ತು, ಏನು ಎತ್ತ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇದೆ. ನೋಡಿ, ಈ ನರಮೇಧ ಮಾಡೋದಕ್ಕೆ ಹೊಂಚು ಹಾಕಿ ಕೂತಂತ ಆ ಭಯೋತ್ಪಾದಕರಿದಾರಲ್ಲ, ಆ ನಸುಗುಣ್ಣಿ ಭಯೋತ್ಪಾದಕರು, ಆ ಭಯೋತ್ಪಾದಕರು ತಯಾರಿಯೊಂದಿಗೆ ಬಂದಿದ್ರು, ಇಲ್ಲಿನ ಸ್ಥಳೀಯರ ಜೊತೆಗೆ ಸಂಪರ್ಕದಲ್ಲಿದ್ರು. ಆ ನಂತರ ಏಕಾಏಕಿ ದಾಳಿ ಮಾಡ್ತಾರೆ. ಅವ್ರು ಅಂದುಕೊಂಡಂತೆ ಪೀಕ್ ಟೈಮ್ನಲ್ಲಿ ಜನ ಎಲ್ಲಿ ಸೇರಿರ್ತಾರೆ ಅಲ್ಲಿ ದಾಳಿ ಮಾಡ್ತಾರೆ. ನೋಡಿ, ಅದೇ ರೀತಿ ಬೈಸ್ರಾಯ್ನ ಆ ವ್ಯಾಲಿ ರೀತಿಯಲ್ಲಿ ಮತ್ತೊಂದು ಭಯೋತ್ಪಾದಕರ ಹಿಟ್ ಲಿಸ್ಟ್ ನಲ್ಲಿ ಇದ್ದಂತ ಜಾಗ Gulmarg. ಇದೇ ಜಾಗ Gulmarg. ಸುಂದರ ಪ್ರಕೃತಿ, ಸುತ್ತಲೂ ಕೂಡ ಡೀಪ್ ಫಾರೆಸ್ಟ್ ಜಂಗಲ್ ಏರಿಯಾ ಇದು. ಸೇನೆಯ ಸರ್ಪಗಾವಲಿರುವಂತ ಈ Gulmarg. ಈ ಗುಲ್ಮಾರ್ಗ್ಗೆ ಯಾವಾಗ್ಲೂ ಕೂಡ ಪ್ರವಾಸಿಗರ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತೆ. ಇಲ್ಲಿ ಬಂದಿರುವಂತ ಪ್ರವಾಸಿಗರು ಬೈಸ್ರಾಯ್ನ ವ್ಯಾಲಿ ರೀತಿಯಲ್ಲೇ ಆ ನಡುವಿನ ಫಾರೆಸ್ಟ್ ನ ಮಧ್ಯದಲ್ಲಿ ಆ ಕಡೆಗಳಲ್ಲೆಲ್ಲ ಸೇನಾ ಕ್ಯಾಂಪಸ್ಗಳಿದಾವೆ ಅಥವಾ ಕ್ಯಾಂಪ್ಗಳಿದಾವೆ. ಅದರ ನಡುವೆ ಸುಂದರವಾದಂತ ಈ ಜಾಗದಲ್ಲಿ ಪ್ರಕೃತಿಯ ಸೌಂದರ್ಯವನ್ನ ಸವಿತಾ ಇದ್ದಂಥ ಆ ಪ್ರವಾಸಿಗರು ತಮ್ಮ ಒಂದು ಈ ಪರಿಸರವನ್ನ ಎಂಜಾಯ್ ಮಾಡ್ತಿದ್ದಂಥ ಪ್ರವಾಸಿಗರು ಅಟ್ಯಾಕ್ ಆಯ್ತಲ್ಲ, ಅದೇ ರೀತಿಯ ಮತ್ತೊಂದು ಉಗ್ರರ ಹಿಟ್ ಲಿಸ್ಟ್ನಲ್ಲಿ ಇದ್ದಂತ ಗುಲ್ಮಾರ್ಗ್ನಿಂದ ನಾವೀಗ ನೇರ ದೃಶ್ಯದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿಯೂ ಕೂಡ ಈಗ ಭದ್ರತೆ, ಬಂದೋಬಸ್ತ್ ಎಲ್ಲವೂ ಕೂಡ ಟೈಟ್ ಇದೆ. ಅದರ ಜೊತೆಗೆ ನೋಡಿ, ಪ್ರವಾಸಿಗರೆಲ್ಲರೂ ಕೂಡ ಹೀಗಿಲ್ಲಿ ಆಟ ಆಡ್ತಾ ಇದ್ದಾರೆ. ಎಲ್ಲ ಪ್ರವಾಸಿ ಆಟದ ವಸ್ತುಗಳೆಲ್ಲವೂ ಕೂಡ ಈಗ ಖಾಲಿ ಖಾಲಿ ಇದ್ದಾವೆ. ಜನರ ಸಂಖ್ಯೆಯೂ ಕೂಡ ಬಹಳ ಕಮ್ಮಿ ಇದೆ. ಆರ್ಮಿ ಫೋರ್ಸ್ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಆಗಿದ್ದಾರೆ. ಅದರ ಜೊತೆಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ ಆ ರೋಲಿಂಗ್ ಮಿಷಿನ್, ಅವೆಲ್ಲವೂ ಕೂಡ ನೋಡಿ ಖಾಲಿ ಖಾಲಿ ಕುಳಿತುಕೊಂಡಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಬೆರಳೆಣಿಕೆಯ ಜನರು ಬಿಟ್ರೆ ಹೆಚ್ಚಿನ ಸಂಖ್ಯೆಯ ಜನ ಬರದೆ ಒಂದ್ ರೀತಿಯಲ್ಲಿ ಬರಡಾಗಿ ಬಿಟ್ಟಿದೆ, ಬಿಗಡಾಯಿಸಿ ಬಿಟ್ಟಿದೆ. ಕಾಶ್ಮೀರ ಮತ್ತು ಜಮ್ಮುವಿನಲ್ಲಿ ಇದು ಸೀಸನ್ ಸಮಯ. ಈ ಸಮಯಕ್ಕೆ ಬರುವಂತ ಪ್ರವಾಸಿಗರ ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುತ್ತೆ. ಆದ್ರೆ ಪೆಹಲ್ಗಾಂವ್ನ ಅಟ್ಯಾಕ್ ಆದ ನಂತರ ಬರುವ ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾದಂತ ಹಿನ್ನೆಲೆಯಲ್ಲಿ ಕೆಲವು ಪ್ರಮುಖ ಪ್ರವಾಸಿ ತಾಣಗಳನ್ನ ಬಂದ್ ಮಾಡಿದ್ದಾರೆ. ಕೆಲವು ಪ್ರವಾಸಿ ತಾಣಗಳಲ್ಲಿ ಈಗ ನಿರ್ಬಂಧವನ್ನ ವಿಧಿಸಲಾಗಿದೆ. ಕೆಲವು ಪ್ರವಾಸಿ ತಾಣಗಳಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದು ಇಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಒಟ್ಟಾರೆ ಕರಿನೆರಳು ಬೀರಿದೆ ಪಾಕಿಸ್ತಾನದ ಭಯೋತ್ಪಾದಕರ ಕರಿನೆರಳು ಭಾರತದ ಕಾಶ್ಮೀರದ ಮೇಲೆ. ಇದನ್ನ ನಿರ್ಮೂಲನೆ ಮಾಡಬೇಕು ಅನ್ನುವ ಭಾರತದ ಪ್ರಯತ್ನ ಸನ್ನದ್ಧ ಸ್ಥಿತಿಯಲ್ಲೆಲ್ಲವೂ ಕೂಡ ಕಂಡು ಬರ್ತಾ ಇದೆ. Republic Kannada ಇಂಥ ಈ ದುರ್ಗಮ ಸ್ಥಳಗಳಲ್ಲಿ, ಭಯೋತ್ಪಾದಕರ ಹಿಟ್ ಲಿಸ್ಟ್ ನಲ್ಲಿರುವಂತ ಇಂಥ ಜಾಗಗಳಲ್ಲಿ ಆರ್ಮಿಯ ಸನ್ನದ್ಧತೆ ಮತ್ತು ಇಲ್ಲಿನ ಸಂಪೂರ್ಣವಾದಂತ ಚಿತ್ರಣವನ್ನ ತೋರಿಸುವಂತ ಪ್ರಯತ್ನ ನಿಮ್ಮ ಮುಂದೆ ಮಾಡ್ತಾ ಇದೆ. ಕ್ಯಾಮ್ರಾಮ್ಯಾನ್ ಮಧು ಜೆ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ ಕಾಶ್ಮೀರದಿಂದ ಜೈ ಹಿಂದ್. ಸುಮಾರು 12 ದಿನದ ಹಿಂದೆ ಪೇಲೆಂಗಾವ್ನ ಬೈಸ್ರನ್ ಅನ್ನುವ ವ್ಯಾಲಿಯಲ್ಲಿ ನಡೆದಂತ ಭೀಕರ ನರಮೇಧದ ಬಗ್ಗೆ ನಿಮಗೆಲ್ಲ ಮಾಹಿತಿ ಇದೆ. ಆ ನರಮೇಧ ಹೇಗಾಯ್ತು, ಏನು ಎತ್ತ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇದೆ. ನೋಡಿ, ಈ ನರಮೇಧ ಮಾಡೋದಕ್ಕೆ ಹೊಂಚು ಹಾಕಿ ಕೂತಂತ ಆ ಭಯೋತ್ಪಾದಕರಿದಾರಲ್ಲ, ಆ ನಸುಗುನ್ನಿ ಭಯೋತ್ಪಾದಕರು, ಆ ಭಯೋತ್ಪಾದಕರು ತಯಾರಿಯೊಂದಿಗೆ ಬಂದಿದ್ರು, ಇಲ್ಲಿನ ಸ್ಥಳೀಯರ ಜೊತೆಗೆ ಸಂಪರ್ಕದಲ್ಲಿದ್ರು. ಆ ನಂತರ ಏಕಾಏಕಿ ದಾಳಿ ಮಾಡ್ತಾರೆ. ಅವ್ರು ಅಂದುಕೊಂಡಂತೆ ಪೀಕ್ ಟೈಮ್ನಲ್ಲಿ ಜನ ಎಲ್ಲಿ ಸೇರಿರ್ತಾರೆ ಅಲ್ಲಿ ದಾಳಿ ಮಾಡ್ತಾರೆ. ನೋಡಿ, ಅದೇ ರೀತಿ ಬೈಸ್ರಾಯ್ನ ಆ ವ್ಯಾಲಿ ರೀತಿಯಲ್ಲಿ ಮತ್ತೊಂದು ಭಯೋತ್ಪಾದಕರ ಹಿಟ್ ಲಿಸ್ಟ್ ನಲ್ಲಿ ಇದ್ದಂತ ಜಾಗ Gulmarg. ಇದೇ ಜಾಗ Gulmarg. ಸುಂದರ ಪ್ರಕೃತಿ, ಸುತ್ತಲೂ ಕೂಡ ಡೀಪ್ ಫಾರೆಸ್ಟ್ ಜಂಗಲ್ ಏರಿಯಾ ಇದು. ಸೇನೆಯ ಸರ್ಪಗಾವಲಿರುವಂತ ಈ Gulmarg. ಈ ಗುಲ್ಮಾರ್ಗ್ಗೆ ಯಾವಾಗ್ಲೂ ಕೂಡ ಪ್ರವಾಸಿಗರ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತೆ. ಇಲ್ಲಿ ಬಂದಿರುವಂತ ಪ್ರವಾಸಿಗರು ಬೈಸ್ರಾಯ್ನ ವ್ಯಾಲಿ ರೀತಿಯಲ್ಲೇ ಆ ನಡುವಿನ ಫಾರೆಸ್ಟ್ ನ ಮಧ್ಯದಲ್ಲಿ ಆ ಕಡೆಗಳಲ್ಲೆಲ್ಲ ಸೇನಾ ಕ್ಯಾಂಪಸ್ಗಳಿದಾವೆ ಅಥವಾ ಕ್ಯಾಂಪ್ಗಳಿದಾವೆ. ಅದರ ನಡುವೆ ಸುಂದರವಾದಂತ ಈ ಜಾಗದಲ್ಲಿ ಪ್ರಕೃತಿಯ ಸೌಂದರ್ಯವನ್ನ ಸವಿತಾ ಇದ್ದಂತ ಆ ಪ್ರವಾಸಿಗರು ತಮ್ಮ ಒಂದು ಈ ಪರಿಸರವನ್ನ ಎಂಜಾಯ್ ಮಾಡ್ತಿದ್ದಂತ ಪ್ರವಾಸಿಗರು ಅಟ್ಯಾಕ್ ಆಯ್ತಲ್ಲ, ಅದೇ ರೀತಿಯ ಮತ್ತೊಂದು ಉಗ್ರರ ಹಿಟ್ ಲಿಸ್ಟ್ನಲ್ಲಿ ಇದ್ದಂತ ಗುಲ್ಮಾರ್ಗ್ನಿಂದ ನಾವೀಗ ನೇರ ದೃಶ್ಯದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿಯೂ ಕೂಡ ಈಗ ಭದ್ರತೆ ಬಂದೋಬಸ್ತ್ ಎಲ್ಲವೂ ಕೂಡ ಟೈಟ್ ಇದೆ. ಅದರ ಜೊತೆಗೆ ನೋಡಿ, ಪ್ರವಾಸಿಗರೆಲ್ಲರೂ ಕೂಡ ಹೀಗಿಲ್ಲಿ ಆಟ ಆಡ್ತಾ ಇದ್ದಾರೆ. ಎಲ್ಲ ಪ್ರವಾಸಿ ಆಟದ ವಸ್ತುಗಳೆಲ್ಲವೂ ಕೂಡ ಈಗ ಖಾಲಿ ಖಾಲಿ ಇದ್ದಾವೆ. ಜನರ ಸಂಖ್ಯೆಯೂ ಕೂಡ ಬಹಳ ಕಮ್ಮಿ ಇದೆ. ಆರ್ಮಿ ಫೋರ್ಸ್ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಆಗಿದ್ದಾರೆ. ಅದರ ಜೊತೆಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ ಆ ರೋಲಿಂಗ್ ಮಿಷಿನ್, ಅವೆಲ್ಲವೂ ಕೂಡ ನೋಡಿ ಖಾಲಿ ಖಾಲಿ ಕುಳಿತುಕೊಂಡಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಬೆರಳೆಣಿಕೆಯ ಜನರು ಬಿಟ್ರೆ ಹೆಚ್ಚಿನ ಸಂಖ್ಯೆಯ ಜನ ಬರದೆ ಒಂದ್ ರೀತಿಯಲ್ಲಿ ಬರಡಾಗಿ ಬಿಟ್ಟಿದೆ, ಬಿಗಡಾಯಿಸಿ ಬಿಟ್ಟಿದೆ. ಕಾಶ್ಮೀರ ಮತ್ತು ಜಮ್ಮುವಿನಲ್ಲಿ ಇದು ಸೀಸನ್ ಸಮಯ. ಈ ಸಮಯಕ್ಕೆ ಬರುವಂತ ಪ್ರವಾಸಿಗರ ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುತ್ತೆ. ಆದ್ರೆ ಪೆಲಂಗಾವ್ನ ಅಟ್ಯಾಕ್ ಆದ ನಂತರ ಬರುವ ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾದಂತ ಹಿನ್ನೆಲೆಯಲ್ಲಿ ಕೆಲವು ಪ್ರಮುಖ ಪ್ರವಾಸಿ ತಾಣಗಳನ್ನ ಬಂದ್ ಮಾಡಿದ್ದಾರೆ. ಕೆಲವು ಪ್ರವಾಸಿ ತಾಣಗಳಲ್ಲಿ ಈಗ ನಿರ್ಬಂಧವನ್ನ ವಿಧಿಸಲಾಗಿದೆ. ಕೆಲವು ಪ್ರವಾಸಿ ತಾಣಗಳಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದು ಇಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಒಟ್ಟಾರೆ ಕರಿನೆರಳು ಬೀರಿದೆ ಪಾಕಿಸ್ತಾನದ ಭಯೋತ್ಪಾದಕರ ಕರಿನೆರಳು ಭಾರತದ ಕಾಶ್ಮೀರದ ಮೇಲೆ. ಇದನ್ನ ನಿರ್ಮೂಲನೆ ಮಾಡಬೇಕು ಅನ್ನುವ ಭಾರತದ ಪ್ರಯತ್ನ ಸನ್ನದ್ಧ ಸ್ಥಿತಿಯಲ್ಲೆಲ್ಲವೂ ಕೂಡ ಕಂಡು ಬರ್ತಾ ಇದೆ. Republic Kannada ಇಂಥ ಈ ದುರ್ಗಮ ಸ್ಥಳಗಳಲ್ಲಿ, ಭಯೋತ್ಪಾದಕರ ಹಿಟ್ ಲಿಸ್ಟ್ ನಲ್ಲಿರುವಂತ ಇಂಥ ಜಾಗಗಳಲ್ಲಿ ಆರ್ಮಿಯ ಸನ್ನದ್ಧತೆ ಮತ್ತು ಇಲ್ಲಿನ ಸಂಪೂರ್ಣವಾದಂತ ಚಿತ್ರಣವನ್ನ ತೋರಿಸುವಂತ ಪ್ರಯತ್ನ ನಿಮ್ಮ ಮುಂದೆ ಮಾಡ್ತಾ ಇದೆ. ಕ್ಯಾಮ್ರಾಮ್ಯಾನ್ ಮಧು ಜೆ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ ಕಾಶ್ಮೀರದಿಂದ ಜೈ ಹಿಂದ್. ಸುಮಾರು 12 ದಿನದ ಹಿಂದೆ ಪೆಹಲ್ಗಾಂವ್ನ ಬೈಸ್ರನ್ ಅನ್ನುವ ವ್ಯಾಲಿಯಲ್ಲಿ ನಡೆದಂತ ಭೀಕರ ನರಮೇಧದ ಬಗ್ಗೆ ನಿಮಗೆಲ್ಲ ಮಾಹಿತಿ ಇದೆ. ಆ ನರಮೇಧ ಹೇಗಾಯ್ತು, ಏನು ಎತ್ತ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇದೆ. ನೋಡಿ, ಈ ನರಮೇಧ ಮಾಡೋದಕ್ಕೆ ಹೊಂಚು ಹಾಕಿ ಕೂತಂತ ಆ ಭಯೋತ್ಪಾದಕರಿದಾರಲ್ಲ, ಆ ನಸುಗುನ್ನಿ ಭಯೋತ್ಪಾದಕರು, ಆ ಭಯೋತ್ಪಾದಕರು ತಯಾರಿಯೊಂದಿಗೆ ಬಂದಿದ್ರು, ಇಲ್ಲಿನ ಸ್ಥಳೀಯರ ಜೊತೆಗೆ ಸಂಪರ್ಕದಲ್ಲಿದ್ರು. ಆ ನಂತರ ಏಕಾಏಕಿ ದಾಳಿ ಮಾಡ್ತಾರೆ. ಅವ್ರು ಅಂದುಕೊಂಡಂತೆ ಪೀಕ್ ಟೈಮ್ನಲ್ಲಿ ಜನ ಎಲ್ಲಿ ಸೇರಿರ್ತಾರೆ ಅಲ್ಲಿ ದಾಳಿ ಮಾಡ್ತಾರೆ. ನೋಡಿ, ಅದೇ ರೀತಿ ಬೈಸ್ರಾಯ್ನ ಆ ವ್ಯಾಲಿ ರೀತಿಯಲ್ಲಿ ಮತ್ತೊಂದು ಭಯೋತ್ಪಾದಕರ ಹಿಟ್ ಲಿಸ್ಟ್ ನಲ್ಲಿ ಇದ್ದಂತ ಜಾಗ Gulmarg. ಇದೇ ಜಾಗ Gulmarg. ಸುಂದರ ಪ್ರಕೃತಿ, ಸುತ್ತಲೂ ಕೂಡ ಡೀಪ್ ಫಾರೆಸ್ಟ್ ಜಂಗಲ್ ಏರಿಯಾ ಇದು. ಸೇನೆಯ ಸರ್ಪಗಾವಲಿರುವಂತ ಈ Gulmarg. ಈ ಗುಲ್ಮಾರ್ಗ್ಗೆ ಯಾವಾಗ್ಲೂ ಕೂಡ ಪ್ರವಾಸಿಗರ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತೆ. ಇಲ್ಲಿ ಬಂದಿರುವಂತ ಪ್ರವಾಸಿಗರು ಬೈಸ್ರಾಯ್ನ ವ್ಯಾಲಿ ರೀತಿಯಲ್ಲೇ ಆ ನಡುವಿನ ಫಾರೆಸ್ಟ್ ನ ಮಧ್ಯದಲ್ಲಿ ಆ ಕಡೆಗಳಲ್ಲೆಲ್ಲ ಸೇನಾ ಕ್ಯಾಂಪಸ್ಗಳಿದಾವೆ ಅಥವಾ ಕ್ಯಾಂಪ್ಗಳಿದಾವೆ. ಅದರ ನಡುವೆ ಸುಂದರವಾದಂತ ಈ ಜಾಗದಲ್ಲಿ ಪ್ರಕೃತಿಯ ಸೌಂದರ್ಯವನ್ನ ಸವಿತಾ ಇದ್ದಂಥ ಆ ಪ್ರವಾಸಿಗರು ತಮ್ಮ ಒಂದು ಈ ಪರಿಸರವನ್ನ ಎಂಜಾಯ್ ಮಾಡ್ತಿದ್ದಂಥ ಪ್ರವಾಸಿಗರು ಅಟ್ಯಾಕ್ ಆಯ್ತಲ್ಲ, ಅದೇ ರೀತಿಯ ಮತ್ತೊಂದು ಉಗ್ರರ ಹಿಟ್ ಲಿಸ್ಟ್ನಲ್ಲಿ ಇದ್ದಂಥ ಗುಲ್ಮಾರ್ಗ್ನಿಂದ ನಾವೀಗ ನೇರ ದೃಶ್ಯದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿಯೂ ಕೂಡ ಈಗ ಭದ್ರತೆ ಬಂದೋಬಸ್ತ್ ಎಲ್ಲವೂ ಕೂಡ ಟೈಟ್ ಇದೆ. ಅದರ ಜೊತೆಗೆ ನೋಡಿ, ಪ್ರವಾಸಿಗರೆಲ್ಲರೂ ಕೂಡ ಹೀಗಿಲ್ಲಿ ಆಟ ಆಡ್ತಾ ಇದ್ದಾರೆ. ಎಲ್ಲ ಪ್ರವಾಸಿ ಆಟದ ವಸ್ತುಗಳೆಲ್ಲವೂ ಕೂಡ ಈಗ ಖಾಲಿ ಖಾಲಿ ಇದ್ದಾವೆ. ಜನರ ಸಂಖ್ಯೆಯೂ ಕೂಡ ಬಹಳ ಕಮ್ಮಿ ಇದೆ. ಆರ್ಮಿ ಫೋರ್ಸ್ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಆಗಿದ್ದಾರೆ. ಅದರ ಜೊತೆಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ ಆ ರೋಲಿಂಗ್ ಮಿಷಿನ್, ಅವೆಲ್ಲವೂ ಕೂಡ ನೋಡಿ ಖಾಲಿ ಖಾಲಿ ಕುಳಿತುಕೊಂಡಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಬೆರಳೆಣಿಕೆಯ ಜನರು ಬಿಟ್ರೆ ಹೆಚ್ಚಿನ ಸಂಖ್ಯೆಯ ಜನ ಬರದೆ ಒಂದ್ ರೀತಿಯಲ್ಲಿ ಬರಡಾಗಿ ಬಿಟ್ಟಿದೆ, ಬಿಗಡಾಯಿಸಿ ಬಿಟ್ಟಿದೆ. ಕಾಶ್ಮೀರ ಮತ್ತು ಜಮ್ಮುವಿನಲ್ಲಿ ಇದು ಸೀಸನ್ ಸಮಯ. ಈ ಸಮಯಕ್ಕೆ ಬರುವಂತ ಪ್ರವಾಸಿಗರ ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುತ್ತೆ. ಆದ್ರೆ ಪೆಹಲ್ಗಾಂವ್ನ ಅಟ್ಯಾಕ್ ಆದ ನಂತರ ಬರುವ ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾದಂತ ಹಿನ್ನೆಲೆಯಲ್ಲಿ ಕೆಲವು ಪ್ರಮುಖ ಪ್ರವಾಸಿ ತಾಣಗಳನ್ನ ಬಂದ್ ಮಾಡಿದ್ದಾರೆ. ಕೆಲವು ಪ್ರವಾಸಿ ತಾಣಗಳಲ್ಲಿ ಈಗ ನಿರ್ಬಂಧವನ್ನ ವಿಧಿಸಲಾಗಿದೆ. ಕೆಲವು ಪ್ರವಾಸಿ ತಾಣಗಳಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದು ಇಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಒಟ್ಟಾರೆ ಕರಿನೆರಳು ಬೀರಿದೆ ಪಾಕಿಸ್ತಾನದ ಭಯೋತ್ಪಾದಕರ ಕರಿನೆರಳು ಭಾರತದ ಕಾಶ್ಮೀರದ ಮೇಲೆ. ಇದನ್ನ ನಿರ್ಮೂಲನೆ ಮಾಡಬೇಕು ಅನ್ನುವ ಭಾರತದ ಪ್ರಯತ್ನ ಸನ್ನದ್ಧ ಸ್ಥಿತಿಯಲ್ಲೆಲ್ಲವೂ ಕೂಡ ಕಂಡು ಬರ್ತಾ ಇದೆ. Republic Kannada ಇಂಥ ಈ ದುರ್ಗಮ ಸ್ಥಳಗಳಲ್ಲಿ, ಭಯೋತ್ಪಾದಕರ ಹಿಟ್ ಲಿಸ್ಟ್ ನಲ್ಲಿರುವಂತ ಇಂಥ ಜಾಗಗಳಲ್ಲಿ ಆರ್ಮಿಯ ಸನ್ನದ್ಧತೆ ಮತ್ತು ಇಲ್ಲಿನ ಸಂಪೂರ್ಣವಾದಂತ ಚಿತ್ರಣವನ್ನ ತೋರಿಸುವಂತ ಪ್ರಯತ್ನ ನಿಮ್ಮ ಮುಂದೆ ಮಾಡ್ತಾ ಇದೆ. ಕ್ಯಾಮ್ರಾಮ್ಯಾನ್ ಮಧು ಜೆ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ ಕಾಶ್ಮೀರದಿಂದ. ಜೈ ಹಿಂದ್.